ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ಇಂಡಿಕಾ ವಿಸ್ತ car 2009ರ ಮಾಡಲು ಫ್ರೆಶ್ ಡಾಕ್ಯುಮೆಂಟ್ಸ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೋಡಿ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಟಾಟಾ ಇಂಡಿಕಾ ವಿಸ್ತಾ ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
Vista.
ಹಾಂ ಹೌದು sir, Tata Indica Vista.
Okay sir, ಯಾವ್ದು ಮಾಡಲು?
ಸರ್ 9 ಮಾಡಲದು.
9.
9, ಹೌದು ಸರ್.
ಓಕೆ, ಎಷ್ಟು ಓನರ್ ಆಗಿದೆ ಸರ್ ಗಾಡಿಗೆ?
ಸರ್ ಇದು ಸೆಕೆಂಡ್ ಓನರಲ್ಲಿತ್ತು.
ಹ್ಞೂ
ನಾನು ತಂದು ಒಂದು 2 ತಿಂಗಳು ಆಗಿಲ್ಲ ಸರ್. ಅದು ಗಾಡಿ ನಿಲ್ಸೋಕ್ಕೆ ತುಂಬ ಸಮಸ್ಯೆ ಆಗ್ತೈತೆ, ಪಾರ್ಕಿಂಗ್ ಜಾಗ ಇಲ್ಲ ಮನೆ ಹತ್ರ.
ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಗಾಡಿ ಕೊಟ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ ಸರ್. ಅದಕ್ಕೋಸ್ಕರನೇ ನಿಮಗೆ ಫೋನ್ ಮಾಡಿದೆ.
ಓಕೆ, ಅಂದರೆ ನಿಮ್ಮ ಹೆಸರಲ್ಲಿ ಮಾಡಿಸ್ಕೊಂಡಿಲ್ಲ ಇನ್ನೂ?
ಇಲ್ಲ, ಆಗಿದೆ ಸರ್, ನನ್ನ ಹೆಸ್ರಿಗೆ ಆಗಿದೆ.
ಹಾಂ, ಅಂದರೆ ನೀವು ಮೂರನೇ ಓನರಾ?
ಗಾಡಿ ಸೂಪರ್ ಆಗೈತೆ ಸರ್. ಗಾಡಿ ಕೊಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬಟ್ ಮನೆದಾಗೆ ಗಾಡಿ ತುಂಬಾ ಬೇಜಾರಾಗ್ಬಿಡ್ತು.
ಹ್ಞೂ
ಓನರು ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾವ್ರೆ.
ಹ್ಞೂ ಸರಿ, ಎಷ್ಟು ಓಡಿದೆ ಗಾಡಿ?
ಅದಕ್ಕೇ ಕೊಟ್ಬಿಡೋಣ ಸರ್. 1,07,000 ಓಡಿದೆ.
ಓಕೆ, ಡೀಸೆಲ್ ಗಾಡಿನಾ?
ಡೀಸೆಲ್ ಗಾಡಿ sir.
Okay, FC insurance ಎಲ್ಲ ಮುಟ್ಟಿದ್ದಾವೆ?
ಸರ್ ಎಲ್ಲ ಫುಲ್ ಫ್ರೆಶ್ಶು, 5 ವರ್ಷ FC ಇದೆ,
ಹ್ಞೂ
1 ವರ್ಷ ಇನ್ಸೂರೆನ್ಸ್ ಇದೆ. ಎಲ್ಲ ನಾವು ಹೊಸ್ದಾಗಿ ಮಾಡಿಸಿದ್ದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್ 1,07,000 ಓಡಿದೆ.
1,07,000.
ಹೌದು ಸರ್, ಹೌದು
ಓಕೆ, ಇದರಲ್ಲಿ AC, power steering, power window ಎಲ್ಲ ಬರ್ತಾವಾ?
ಸರ್. ಎಲ್ಲ ಪವರ್ ವಿಂಡೋ, ಟಾಪ್ ಎಂಡ್ ಗಾಡಿ sir, power steering, power window.
ಹ್ಞೂ ಹ್ಞೂ Okay, ಸೀಟರ್.
ಮತ್ತು ನಾನು ಒಂದು 20,000 ಖರ್ಚು ಮಾಡಿದೆ ಸರ್ ಎಲ್ಲ ಗಾಡಿಗೆ ಎಕ್ಸ್ಟ್ರಾ ತಂದಮೇಲೆ.
ಹ್ಞೂ ಓಕೆ
ಎಲ್ಲ ರೆಡಿ ಮಾಡಿಸಿಕೊಂಡೆ ಸರ್. ಅದು ಓನರ್ ಸ್ವಲ್ಪ ಅಲ್ಲಿ ಸ್ಪೇಸ್ ಇಲ್ಲ ನಿಲ್ಸೋಕೆ, ಅದೇ ಸಮಸ್ಯೆ ಆಗ್ತಾಯಿದೆ.
ಓಕೆ ಸರ್, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಅವು ಸೂಪರ್ ಆಗೋದು ಸರ್. ಕಳಿಸಿ ನೋಡಿ ಸರ್, ನಿಮಗೆಲ್ಲ ಫೋಟೋ ಕಳಿಸಿ.
ಓಕೆ, ಒರಿಜಿನಲ್ ಪೇಂಟಾಗಿದೆ ಗಾಡಿ?
ಎಲ್ಲ ಒರಿಜಿನಲ್ ಪೇಂಟಿಂಗ್ ಸರ್.
ಓಕೆ, ತೊಗೊಳೋರು ಏನು ಖರ್ಚಿಲ್ಲ ಈಗ?
ಇಲ್ಲ ಸರ್, ಬೇಕಾದ್ರೆ ಯಾವ ಇಬ್ಬರು ಮೂರು ಜನ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿ ತಗೊಂಡೋಗ್ಲಿ ಸರ್.
ಹ್ಞೂ ಹ್ಞೂ ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ?
ಹೌದೌದು ಸರ್, RC book ಎಲ್ಲ ನನ್ನ ಹತ್ರನೇ ಇದೆ.
ಓಕೆ, ಈ ಗಾಡಿ ಇರೋದೆಲ್ಲಿದು?
RC ಬುಕ್ಕಿನ ಬಂದೇ ಇಲ್ಲ.
ಹ್ಞೂ ಹ್ಞೂ ನಿಮ್ಮ ಹೆಸ್ರಿಗೆ ಕೊಟ್ಟಿರೋದು, ಟ್ರಾನ್ಸ್ಫರ್ಗೆ ಇನ್ನೂ ಬಂದಿಲ್ಲ?
ಎಸ್, ಬಂದೇ ಇಲ್ಲ ಸರ್.
ಹ್ಞೂ ಈ ಗಾಡಿ ಎಲ್ಲಿರೋದು?
ಇಲ್ಲ ಸರ್, ಬೆಂಗಳೂರು ಬಾಗಲಗುಂಟೆ.
Bengaluru Bagalagunte.
ಹ್ಞೂ.
ಓಕೆ, ಏನು ಹೇಳ್ತಾರೆ ನೀವು ಗಾಡಿ ರೇಟು?
ಸರ್, ನಾನು 1.50 ಕೊಟ್ಟು ತಂದಿದ್ದೆ.
ಹ್ಞೂ.
ಒಂದು 20,000 ಖರ್ಚು ಮಾಡಿದ್ದೀನಿ.
ಹ್ಞೂ.
ನಾನು ತಂದೆ ರೈಟ್ ಕೊಟ್ಟರೆ ಬಂದು ಬಿಟ್ಬಿಡ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ, 1.5 ಲಕ್ಷ ಹೇಳ್ತಿದ್ರಿ ಈಗ ಹಂಗಾರೆ.
ಹೌದು ಹೌದು ಸರ್, ಹೌದು.
ಹ್ಞೂ, ಇನ್ನು ಅದರಲ್ಲೂ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಮಾಡಿಕೊಡ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಬಂದರೆ.
Okay, fresh FC, fresh insurance.
Fresh FC, fresh insurance sir, 5 ವರ್ಷ FC ಇದೆ.
ಹ್ಞೂ ಹ್ಞೂ ಓಕೆ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇನ್ಸೂರೆನ್ಸ್ 1 ಇಯರ್ ಇದೆ. ಇದೇ ನಂಬರ್ ಸರ್, ಹೌದು.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡಿ, ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಅವ್ರು ಹೇಳೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ, ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ಫೋಟೋಸ್ ಕಳಿಸಿದ ಮೇಲೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.